ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣದೊಳಗಿನ ಅಂಗಡಿಗಳ ಮೇಲೆ ದಾಳಿ ನಡೆಸಿದ ಆಹಾರ ಮತ್ತು ಆರೋಗ್ಯ ಅಧಿಕಾರಿಗಳ ತಂಡ ತಿಂಡಿ ತಿನಿಸುಗಳ ಮಾದರಿ ಸಂಗ್ರಹಿಸಿ ಪರಿಶೀಲನೆಗೆ ಕಳುಹಿಸಿದೆ.
ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣದೊಳಗೆ ಐದಾರು ತಿಂಡಿ ತಿನಿಸುಗಳ ಅಂಗಡಿಗಳಿದ್ದು, ಈ ಅಂಗಡಿಕಾರರು ಅವಧಿ ಮುಗಿದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುತ್ತಿರುವ ದೂರುಗಳು ಬಂದಿದ್ದವು. ಅದರಲ್ಲೂ ಮಣಿಕಂಠ ಜನರಲ್ ಸ್ಟೋರ್ನಲ್ಲಿ ಅವಧಿ ಮುಗಿದಿರುವ ಹಲವು ತಿಂಡಿ ತಿನಿಸುಗಳು ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ವಾರಗಳ ಹಿಂದೆ ಕುಮಟಾ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಅವರ ನೇತೃತ್ವದ ತಂಡ ದಾಳಿ ನಡೆಸಿ ಈ ಅಂಗಡಿಗಳಲ್ಲಿರುವ ತಿಂಡಿ ತಿನಿಸುಗಳನ್ನು ಪರಿಶೀಲಿಸಿ ಅವಧಿ ಮುಗಿದ ತಿಂಡಿ ತಿನಿಸುಗಳನ್ನು ವಶಕ್ಕೆ ಪಡೆದು ಈ ಬಗ್ಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಪ್ರಾಧಿಕಾರಕ್ಕೆ ಮಾಹಿತಿ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಬುಧವಾರ ದಾಳಿ ನಡೆಸಿದ ಜಿಲ್ಲಾ ಅಂಕಿತ ಅಧಿಕಾರಿ ಡಾಕ್ಟರ್ ರಾಜಶೇಖರ್ ಪಾಳೇದಾರ್, ಜಿಲ್ಲಾ ಆಹಾರ ಸುರಕ್ಷತಾಧಿಕಾರಿ ಅರುಣ್ ಕಾಶಿಭಟ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್, ಎಚ್ಐಒ ದಿನೇಶ್ ಜಿ ನಾಯ್ಕ್ ಮತ್ತು ಬಿಎಚ್ಇಒ ಆರ್ಜಿ ನಾಯ್ಕ್ ಅವರು ಅಂಗಡಿಗಳಲ್ಲಿರುವ ತಿಂಡಿ ತಿನಿಸುಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಕೆಲ ಆಹಾರ ಪದಾರ್ಥಗಳ ಮಾದರಿ ಸಂಗ್ರಹಿಸಿ ತಪಾಸಣೆಗೆ ಕಳುಹಿಸಿಕೊಡುವ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲದೆ ಗುಟುಕಾ, ತಂಬಾಕು ಪದಾರ್ಥಗಳನ್ನು ವಶಕ್ಕೆ ಪಡೆದು ದಂಡ ವಿಧಿಸಲಾಗಿದೆ. ಅಲ್ಲದೆ ಆಹಾರ ಪದಾರ್ಥಗಳನ್ನು ಪೇಪರ್ನಲ್ಲಿ ಕಟ್ಟಿಕೊಡದಂತೆ ಸೂಚಿಸಿದ್ದಾರೆ. ಇನ್ನು ಈ ಅಂಗಡಿಗಳಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ದರಕ್ಕೆ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುತ್ತಾರೆಂಬ ಆಪಾದನೆ ಕೂಡ ಇದೆ. ಈ ಬಗ್ಗೆಯೂ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೆಲ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ದಾಳಿಯ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ ಜೊತೆಗೆ ಮಾತನಾಡಿದ ಜಿಲ್ಲಾ ಅಂಕಿತ ಅಧಿಕಾರಿ ಡಾಕ್ಟರ್ ರಾಜಶೇಖರ ಪಾಳೇದಾರ್ ಅವರು, ನಾವು ತಪಾಸಣೆ ಮಾಡಿದ ಅಂಗಡಿಗಳಲ್ಲಿ ಕೆಲ ಆಹಾರ ಪದಾರ್ಥಗಳ ಗುಣಮಟ್ಟದ ಬಗ್ಗೆ ಸಂಶಯವಿದೆ. ಹಾಗಾಗಿ ಅದರ ಮಾದರಿ ಸಂಗ್ರಹಿಸಿ ತಪಾಸಣೆಗೆ ಕಳುಹಿಸಲಾಗಿದೆ. ಅದರ ವರದಿ ಮೇಲೆ ಈ ಅಂಗಡಿಕಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಾನು ಡಾಕ್ಟರ್ ರಾಜಶೇಖರ್ ಅಂತೇಳಿ, ಆ, ಜಿಲ್ಲಾ ಅಂಕಿತಾಧಿಕಾರಿ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಕಾರವಾರ ಜಿಲ್ಲೆ. ಆ, ಇವತ್ತಿನ ದಿವಸ ನಾವು ಇಲ್ಲಿ ಕುಮಟಾ ಬಸ್ ಸ್ಟ್ಯಾಂಡ್ ಅಲ್ಲಿ ಆ, ಸುಮಾರು ಐದು ಆರು ಅಂಗಡಿಗಳಿದ್ದಾವೆ, ಜನರಲ್ ಶಾಪ್. ಇಲ್ಲಿ ನಾವು ಸುಮಾರು ಎರಡು ತಿಂಗಳಿಂದ ಕಂಪ್ಲೇಂಟ್ ಬರ್ತಾ ಇತ್ತು ಆ, ತಾಲೂಕು ಆರೋಗ್ಯಾಧಿಕಾರಿ ಆ, ಆಫೀಸಿಗೆ ಹಾಗೂ ಇಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ. ಇಲ್ಲಿ ಕಲಬೆರಕೆ ಆಹಾರ ಪದಾರ್ಥ ಮತ್ತು ಆ, ಒಳ್ಳೆ ಕ್ವಾಲಿಟಿ ಇಲ್ಲದೆ ಇರುವಂತ ಆಹಾರ ವಸ್ತುಗಳು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬೇಸ್ ಮೇಲೆ ಇವತ್ತು ನಾವು ವಿಸಿಟ್ ಮಾಡಿದ್ದೇವೆ. ಆ, ಸುಮಾರು ಎರಡು ಮೂರು ನಾವು ಲೀಗಲ್ ಸ್ಯಾಂಪಲ್ ಅಂತ ತಗೊಂಡಿದ್ದೇವೆ. ನಮ್ಮ ಆಹಾರ ಸುರಕ್ಷತಾಧಿಕಾರಿ ಇದ್ದಾರೆ. ಸ್ಯಾಂಪಲ್ಗಳನ್ನು ಡ್ರಾ ಮಾಡಿದ್ದೇವೆ. ನಮಗೆ ಕಂಡು ಬಂದಂಗೆ ಇಲ್ಲಿ ಲೋಕಲ್ ಪ್ರಾಡಕ್ಟ್ ಯಾವುದೂ ಇಲ್ಲ. ಇಲ್ಲಿ ಸುಮಾರು ಬೇರೆ ಬೇರೆ ಜಿಲ್ಲೆಯಿಂದ ತಯಾರು ಮಾಡಿ ಇಲ್ಲಿ ಆ, ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇಲ್ಲ. ಆಹಾರ ಸುರಕ್ಷತೆ ನಿಯಮಾವಳಿ ಒಂದು ಎರಡ್ ಸಾವಿರದ ಆರದ್ದು ಏನಿದೆ ಅಲ್ಲ, ಅದನ್ನ ಏನು ಫಾಲೋ ಮಾಡ್ದೇನೆ ಆ, ಅನಧಿಕೃತವಾಗಿ ಅಂಗಡಿ ನಡೆಸ್ತಾ ಇದ್ದಾರೆ. ಯಾರು ಪರ- ಪರವಾನಗಿ ಮತ್ತು ಪಡ್ಕೊಂಡಿಲ್ಲ ಇಲ್ಲಿ. ಆ, ಇಲ್ಲಿ ನೋಡ್ತಾ ಇದ್ದೇವೆ ನಾವು, ಸುಮಾರು ಹೆವಿ ಬಿಸ್ನೆಸ್ ಇದೆ ಇಲ್ಲಿ. ಕೆಲವೊಂದು ಪ್ರಾಡಕ್ಟ್ ನಮಗೆ ಸಂಶಯ ಬಂದಿದಾವೆ. ಅದನ್ನ ನಾವು ಲೀಗಲ್ ಸ್ಯಾಂಪಲ್ ಆಗಿ ಪಡ್ಕೊಂಡಿದ್ದೇವೆ. ಆ, ಕೆಲವೊಂದು ಸರ್ವೆ ಸ್ಯಾಂಪಲ್ ಅಂತ ಇದು ಮಾಡ್ತೇವೆ. ಅದೊಂದು ಸುಮಾರು ಎಷ್ಟು ಪ್ರಾಡಕ್ಟ್, ಆರು ಸರ್ವೆ ಸ್ಯಾಂಪಲ್ ತಗೊಂಡಿದ್ದೇವೆ. ಈಗ ನಾವು ಲ್ಯಾಬ್ರೋಟರಿಗೆ ಇವನ್ನೆಲ್ಲ ವಿಶ್ಲೇಷಣೆಗಾಗಿ ಕಳಿಸ್ತಾ ಇದ್ದೇವೆ. ಆ, ಮುಂದಿನ ತಿಂಗಳಲ್ಲಿ ನೋಡಬೇಕು. ಇಲ್ಲಿ ಇರೋ ಮಾರ್ತಾ ಇರೋ ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂತಂದ್ರೆ ಇವ್ರ ಸೆಕ್ಷನ್ ಫಿಫ್ಟಿ ನೈನ್ ಮತ್ತು ನಮ್ಮ ಫಿಫ್ಟಿ ಟೂ ಮಿಸ್ ಬ್ರ್ಯಾಂಡೆಡ್ ಅಂತ ನಾವು ಹೇಳ್ತೇವೆ. ಅಂದ್ರೆ ಯಾವುದೇ ಮಾಹಿತಿ ಇಲ್ದೇನೆ ಆಹಾರ ಪದಾರ್ಥ ಮಾರಾಟ ಮಾಡೋದು, ತಯಾರಕಿ ದಿನಾಂಕ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ, ಬ್ಯಾಚ್ ನಂಬರ್ ಇಲ್ಲ, ಆಮೇಲೆ ಎಫ್ ಎಸ್ ಎಸ್ ಐ ಯಾವುದು ಪರವಾನಗಿ ಪಡೆದುಕೊಂಡ ಯಾವುದು ಪ್ರಾಡಕ್ಟ್ ಇಲ್ಲ. ನೋಡೋಣ, ಈಗ ನಾವು ಕಳಿಸಿದ್ದೇವೆ. ರಿಸಲ್ಟ್ ಬಂದ್ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತೇವೆ.
ಒಟ್ಟಾರೆ ಆಹಾರ ಮತ್ತು ಆರೋಗ್ಯ ಅಧಿಕಾರಿಗಳ ತಂಡ ನಡೆಸಿದ ಈ ಕಾರ್ಯಾಚರಣೆ ಆಹಾರ ಪದಾರ್ಥ ಮಾರಾಟ ಮಾಡುವ ಎಲ್ಲ ಅಂಗಡಿಗಳ ಮೇಲೂ ನಡೆಯಬೇಕೆಂಬ ಒತ್ತಾಯ ಪ್ರಜ್ಞಾವಂತ ನಾಗರಿಕರಿಂದ ವ್ಯಕ್ತವಾಯಿತು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.